ಈ ದಿನ ಕೈಮಗ್ಗ ನೇಕಾರರ ಮತ್ತು ಚರಕದಿಂದ ನೂಲುವವರ ಒಂದು ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ಬರ್ಗೂರಲ್ಲಿ ಏನು ಇನ್ನರ್ ವೀಲ್ ಕ್ಲಬ್ ಬೆಂಗಳೂರು ಮತ್ತು ತಾಲೂಕು ಕೈಮಗ್ಗ ನೇಕಾರರ ಸಂಘ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಪೂರ್ವಭಾವಿ ಸಭೆ ಇದು. ಪೂರ್ವಭಾವಿಯಾಗಿ ಅವರು ಬೆಂಗಳೂರು ಕ್ಲಬ್ನಿಂದ ಬರ್ತಕ್ಕಂಥವ್ರಿಗೆ ಈ ನೇಕಾರಿಕೆ ಬಗ್ಗೆ ಮನವರಿಕೆ ಮಾಡಿಕೊಡೋದಕ್ಕೆ, ಏನು ಇವತ್ತಿನ ದಿವಸದಲ್ಲಿ ಕೈಗಾರಿಕೆ ಗುಡಿ ಕೈಗಾರಿಕೆ ಆಗಿದ್ದಂಥ ಒಂದು ನೂಲುವವರ ಸಂಕಷ್ಟ ನಶಿಸಿ ಹೋಗ್ತಾ ಇದೆ. ಆ ಒಂದು ಇದನ್ನು ಅರ್ಥ ಮಾಡಿಸೋದಕ್ಕೆ, ಸರ್ಕಾರದ ಗಮನಕ್ಕೆ ತರೋದಕ್ಕೆ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ನೇಕಾರರು ಇವತ್ತು ಕುರಿ ಸಾಕೋದು ಮತ್ತು ಕಂಬಳಿ ನೇಯೋದು ಈ ಥರ ಒಂದು ಕಸಬುಗಳು ಇತ್ತು. ಇವು ನಿಜವಾದ ಅಲೆಮಾರಿಗಳು ಅಂದರೆ ನಮ್ಮ ಕುರುಬ ಸಮಾಜದವರು ನಿಜವಾದ ಅಲೆಮಾರಿಗಳು. ಇವ್ರನ್ನ ಅಲೆಮಾರಿಗಳನ್ನಾಗಿ ಮಾಡಿಲ್ಲ, ಸೇರಿಲ್ಲ. ಜೊತೆಗೆ ಎಸ್ ಟಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತೀವಿ ಅಂತಕ್ಕಂಥದ್ದು ಬೇಡಿಕೆ ಇತ್ತು. ಹೋರಾಟ ನಡೀತಲೇ ಇದೆ. ಆ ಪರಿಶಿಷ್ಟ ಪಂಗಡಕ್ಕೂ ಸೇರಿಲ್ಲ. ಮಕ್ಕಳ ವಿದ್ಯಾಭ್ಯಾಸ ಮಾಡೋದಕ್ಕೆ ಮತ್ತೆ ಭಾಳ ತೊಂದರೆ ಆಗ್ತಾ ಇದೆ. ಮೀಸಲಾತಿಯಿಂದ ವಂಚಿತರಾಗಿದ್ದಾರೆ. ಅದನ್ನು ಸರ್ಕಾರದ ಗಮನಕ್ಕೆ ತರೋದಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಮ್ಮ ಸಮಾಜದ ಮ ಆದಂಥ ನಾಗಲಕ್ಷ್ಮಿ ಚೌಧರಿ ಅವರು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿಸಿದ್ದಾರೆ. ಇದು ಪೂರ್ವಭಾವಿ ಸಭೆ ಅಷ್ಟೇ. ಮುಂದಿನ ದಿನಗಳಲ್ಲಿ ಕುರಿಗಾರರು ಮತ್ತು ನೇಕಾರರನ್ನು ಒಳಗೊಂಡಂತೆ ಒಂದು ಹತ್ತು ಸಾವಿರ ಜನ ಒಂದು ಕಡೆ ಸೇರಿಸಿ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಒಂದು ಕಾರ್ಯಕ್ರಮನ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಇವತ್ತು ಹಿಂದಿನ ಸರ್ಕಾರಗಳಿದ್ದಾಗ ಮನಮೋಹನ್ ಸಿಂಗ್ ಇರ್ಬೋದು, ಇಂದಿರಾ ಗಾಂಧಿ ಅವರು ಇರ್ಬೋದು, ಪ್ರಧಾನಮಂತ್ರಿಗಳಾಗಿದ್ದಾಗ ಈ ಗುಡಿ ಕೈಗಾರಿಕೆನೇ ಹೆಚ್ಚಿನದಾಗಿ ಉತ್ತೇಜನ ಮಾಡಿದ್ರು. ಇತ್ತೀಚೆಗೆ ಅದೆಲ್ಲ ನಶಿಸಿ ಹೋಗಿದೆ. ಏನು ಉಣ್ಣೆ ವಲಯ ಅಂತ ಹೇಳಿ ಕರ್ನಾಟಕ ಸರ್ಕಾರದಿಂದ ಕೊಡ್ತಾ ಇದ್ರು, ಆ ವಲಯಕ್ಕೆ ಬರ್ತಕ್ಕಂಥ ಸಹಾಯಧನನೂ ನಿಲ್ಲಿಸಿದ್ದಾರೆ. ಹಿಂದೆ ನೇಕಾರರು ತೀರಿ ಹೋದ್ರೆ, ಅವರು ಮರಣ ಹೊಂದಿದ್ದಾರೆ, ಅವರ ಕುಟುಂಬದವರಿಗೆ ವಿಮೆ ಕೊಡ್ತಾ ಇದ್ರು, ಅವರಿಗೆ ಡೆತ್ ಕ್ಲೈಮ್ ಅಂತ, ಅದು ಸಹ ಬರ್ತಾ ಇಲ್ಲ. ಈಗ ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಆಮೇಲೆ ಆರೋಗ್ಯ ವಿಮೆ ಕೊಡ್ತಾ ಇದ್ರು. ನೇಕಾರ ಕುಟುಂಬದವ್ರಿಗೆ ಏನಾದರೂ ಸಂಕಷ್ಟ ಆದರೆ, ಈ ಒಂದು ಕಸಬು ಮಾಡಬೇಕಾದ್ರೆ ಟಿ ಬಿ ಬರುತ್ತೆ, ಕ್ಯಾನ್ಸರ್ ಬರುತ್ತೆ, ಅವರಿಗೆ ಐದರಿಂದ ಹತ್ತು ಸಾವಿರ ರೂಪಾಯಿವರೆಗೂ ವಿಮೆ ಕೊಡ್ತಾ ಇದ್ರು, ಆರೋಗ್ಯ ವಿಮೆ ಅಂತ. ಅದನ್ನು ಸಹ ನಿಲ್ಲಿಸಿದ್ದಾರೆ ಸರ್ಕಾರ ಇತ್ತೀಚೆಗೆ. ಇವರು ನೇಕಾರ ಸಂಕಟ ಕಷ್ಟನ ಕೇಳೋದೇ ಇಲ್ಲದೆ ಆಗಿರೋದ್ರಿಂದ ಸರ್ಕಾರದ ಗಮನಕ್ಕೆ ತರಬೇಕು, ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವ್ರ ಗಮನಕ್ಕೆ ತರಬೇಕು, ನೇಕಾರರ ಸಂಕ ಇದೇನು ಸಂಕಷ್ಟ ಇದೆ ಅಂತ ಅನ್ನೋದಕ್ಕೋಸ್ಕರ ಈ ಕಾರ್ಯಕ್ರಮನ ಆಯೋಜನೆ ಮಾಡಿಸಿದ್ದೀವಿ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿಂದ ಈಗ ವಿಶೇಷವಾಗಿ ಆಹ್ವಾನಿತರು ಬರ್ತಾ ಇದ್ದಾರೆ. ಅವರು ಬಂದು ಇದೆಲ್ಲ ಸಮೀಕ್ಷೆ ಮಾಡಿ ವರದಿ ಕೊಡ್ತಾರೆ. ಆ ನಂತರ ಈ ಕಾರ್ಯಕ್ರಮನ ದೊಡ್ಡ ಪ್ರಮಾಣದಲ್ಲಿ ಆಯೋಜನೆ ಮಾಡಬೇಕು ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ಈ ದಿನ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀವಿ.
ಇನ್ನರ್ ವೀಲ್ ಕ್ಲಬ್ ಅಫ್ ಬೆಂಗಳೂರು ಬ್ಲಾಸಮ್ಸ್ ಇವರ ಸಹಯೋಗದೊಂದಿಗೆ ಶಿರಾ ತಾಲೂಕು ಕೈಮಗ್ಗ ನೇಕಾರರ ಸಂಘ ಇವರ ವತಿಯಿಂದ ಇವತ್ತೇನು ನಶಿಸಿ ಹೋಗ್ತಾ ಇರ್ತಂತ ನೇಕಾರದ ಇದಾಯ್ತಂತ ರಾಟೆ ಓದಿಸೋದು, ಇದನ್ನೆಲ್ಲ ರಾಟೆ ಕೈಗಾರಿಕೆನ ನಾವು ಇವಾಗ ಪುನಶ್ಚೇತನಗೊಳಿಸುವ ನಿಟ್ಟಿನಲ್ಲಿ ಪ್ರಪ್ರಥಮವಾಗಿ ಶ್ರೀಯುತ ನಟರಾಜಣ್ಣನವರ ಮುಂದಾಳತ್ವದಲ್ಲಿ ನಾವಿವತ್ತು ಏರ್ಪಡಿಸಿದ್ದೇವೆ. ಇದೇನೊಂದು ತುಂಬಾ ಕಷ್ಟದಲ್ಲಿರುವಂತಹ ನಮ್ಮ ಕುರುಬ ಸಮಾಜದಲ್ಲಿ ಅವರು ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ. ಅವರು ಜೀವನಕ್ಕೋಸ್ಕರ ಅವ್ರಿಗೇನಾದ್ರೂ ಒಂದು ಒಳ್ಳೇದು ಹೊಸ ಹೊಸ ಒಂದು ಅಭಿವೃದ್ಧಿ ಅತ್ತ ಅವ್ರನ್ನ ಕೊಂಡೊಯ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ಶ್ರೀಮತಿ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಮೇಡಮ್ ಅವರ ಮುಂದಾಳತ್ವದಲ್ಲಿ ಇದೊಂದು ಕಾರ್ಯಕ್ರಮ ಏರ್ಪಡಿಸ್ತಾ ಇದ್ದೀವಿ. ಇನ್ನರ್ ವೀಲ್ ಕ್ಲಬ್ ಅಫ್ ಬೆಂಗಳೂರು ಬ್ಲಾಸಮ್ಸ್ ಇವರ ಸಹಯೋಗದೊಂದಿಗೆ ಇವತ್ತು ಏರ್ಪಡಿಸ್ತಾ ಇದ್ದೀವಿ. ಇದು ಇದೊಂದು ಮೊದಲನೇ ಹೆಜ್ಜೆ ಅನ್ಕೋಬಹುದು ನಮ್ಮ ಶಿರಾ ತಾಲೂಕು ನೇಕಾರ ಸಂಘದಿಂದನ. ಇದಕ್ಕೆ ಮುಂದೆ ಇನ್ನೂ ಇದನ್ನ ದೊಡ್ಡದಾಗಿ ಬೆಳೆಸಿ ಇನ್ನ ಅದನ್ನ ಅವ್ರನ್ನ ಅಭಿವೃದ್ಧಿ ಅತ್ತ ಕೊಂಡೋಗ್ಬೇಕು ಅಂತ ಹೇಳ್ಬಿಡೋದೇ ಇದು ಸಂಘದ ಆಶಯ ಆಗಿದೆ. ಧನ್ಯವಾದಗಳು.
ಇನ್ನರ್ ವೀಲ್ ಕ್ಲಬ್ ಅಫ್ ಬೆಂಗಳೂರು ಅವರ ವತಿಯಿಂದ ಚರಕ ಮತ್ತು ಕೈಮಗ್ಗ ಮೇಳ ನಡೀತಾ ಇದೆ. ಇಲ್ಲಿ ಅತಿ ಕುರುಬರು ಮತ್ತು ಹಿಂದುಳಿದವರು ಹೆಚ್ಚಾಗಿ ಈ ಕಸುಬಲ್ಲಿದ್ದು ಹಿಂದಿನ ಕಾಲದಲ್ಲಿ ಅದು ನಶಿಸಿ ಹೋಗ್ತಿದೆ. ಅದನ್ನು ಪುನರ್ ಸ್ಥಾಪನೆ ಹಾಗೂ ಅದರ ಬಗ್ಗೆ ಕೌಶಲ್ಯಾಭಿವೃದ್ಧಿ ಸಚಿವರ ಜೊತೆ ಮಾತಾಡಿ ಇದನ್ನು ಪುನರ್ ನಿರ್ಮಾಣ ಮಾಡುತ್ತಿರೋದು. ಆದ್ದರಿಂದ ಈ ಚರಕ ಮತ್ತನ್ನು ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಜೊತೆ ಹಾಗೂ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಅಕ್ಕ ಅವರ ಜೊತೆ ಇತ್ತೀಚೆಗೆ ಭೇಟಿ ನೀಡಿದಾಗ ಶಿರಾಗೆ ಇಲ್ಲಿ ನಿರ್ಮಾಣ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೂ ಹಾಗೂ ಇಲ್ಲಿನ ಕ್ಷೇತ್ರ ಶಾಸಕರಾದ ಜಯಚಂದ್ರ ಸಾಹೇಬರು ಹಾಗೂ ನಮ್ಮ ನಟರಾಜಣ್ಣನವರ ಜೊತೆ ಚರ್ಚಿಸಿ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಅಕ್ಕ ಅವರ ಜೊತೆ ಚರ್ಚಿಸಿ, ಇತ್ತೀಚೆಗೆ ನಾಗಲಕ್ಷ್ಮಿ ಅಕ್ಕ ಅವರು ಶಿರಾಗೆ ಭೇಟಿ ನೀಡಿದಾಗ ಇದರ ಬಗ್ಗೆ ಮಾಹಿತಿ ಪಡೆದುಕೊಂಡು ಸಂಬಂಧಿಸಿದ ಅಧಿಕಾರಿಗಳ ಜೊತೆ ಚರ್ಚಿಸಿ ಇಂದು ಇನ್ನರ್ ವೀಲ್ ಕ್ಲಬ್ ಅಫ್ ಬೆಂಗಳೂರು ಅವರ ಜೊತೆ ಇಲ್ಲಿ ಸ್ಥಳ ವೀಕ್ಷಣೆ ಮಾಡಲು ಬರುತ್ತಿದ್ದಾರೆ. ಅದರ ಪೂರ್ವವಾಗಿ ಸಭೆ. ಇದರಿಂದ ಇಲ್ಲಿನ ನಶಿಸಿ ಹೋದಂತಹ ಚರಕ ಮತ್ತು ರಾಟೆ ನೇಕಾರರಿಗೆ ಇನ್ನು ಒಂದು ಆಧುನಿಕ ಏನು ಅಂದರೆ ಇದೊಂಥರ ಅದು ನಶಿಸಿ ಹೋಗಿದ್ನ ಪುನರ್ ನಿರ್ಮಾಣ ಅಂತ ಹೇಳ್ಬೋದು. ಅದರಿಂದ ಸರ್ಕಾರದ ಮಟ್ಟಿಗೆ ಇದನ್ನು ಮತ್ತೆ ಮುಖ್ಯಮಂತ್ರಿ ಜೊತೆ ಚರ್ಚಿಸಿ ಇದನ್ನು ಪುನರ್ ನಿರ್ಮಾಣ ಮಾಡಿಕೊಳ್ಳಬೇಕಾಗಿ ಇದನ್ನು ಹೇಳ್ತೀನಿ.